ಒಂದು ವರ್ಷದಿಂದ ಪ್ರಾಪರ್ಟಿ ಸೇಲ್ಗೆ ಇಟ್ಟಿದ್ದೀರಾ?
ಇಲ್ಲ ಇಲ್ಲ, ಒಂದು ವಾರದಿಂದ.
ಒಂದು ವಾರದಿಂದ.
ಒಂದು ವಾರದಿಂದ.
ಹಾ,
ಇವಾಗ ಅದು ನಮ್ಗೆ ಸೇಲ್ ಆಗುತ್ತಾ ಹೇಗೆ? ಬೇಗ ಸ್ವಲ್ಪ ಲೇಟ್ ಆಗುತ್ತಾ?
ಇದು 3 ಫ್ಲೋರ್ ಇದೆಯಾ ಪ್ರಾಪರ್ಟಿ?
ಇಲ್ಲ ಇಲ್ಲ, ಅದು ಖಾಲಿ ಇದೆ, ಖಾಲಿ ಸೈಟ್.
ಹಾ
ಮತ್ತೆ ಬೋರ್ವೆಲ್ ಇದೆ, ಬೋರ್ ಹಾಕ್ಸಿದೀವಿ.
ಹಾ ಹಾ ಹಾ. ಇಲ್ಲಿ ಮೊದಲು ನೀವು 3 ಫ್ಲೋರ್ ಬಿಲ್ಡಿಂಗ್ ಕಟ್ಬೇಕು ಅಂತ ತಗೊಂಡಿರೋದಾ ಇದು ಜಾಗ?
ಹೌದು ಹೌದು ಗುರುಜಿ.
ಆದ್ರೆ ಇವಾಗ ಸಾಲ ಜಾಸ್ತಿ ಆಗಿದೆ ಅಂತ ಮಾರ್ತಿದ್ದೀರಾ ಅಥವಾ ಜಾಗ ಚೆನ್ನಾಗಿಲ್ಲ ಅಂತ ಮಾರ್ತಿದ್ದೀರಾ?
ಇಲ್ಲ ಇಲ್ಲ, ಈಗ ಜಾಗ ಬೇಡ, ಅದು ನಮ್ಗೆ ಬೇರೆ ಕಡೆ ಇನ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದೀವಿ.
ಹಾ, ಆದ್ರೆ ಒಂದು ವಾರದಲ್ಲೇ ಸೇಲ್ ಆಗೋಗ್ಬೇಕು ಅನ್ನೋ ಅಂತ ಲೊಕೇಶನ್ ಅಲ್ಲಿ ಇದೆಯಾ ಅದು?
ಇಲ್ಲ ಇಲ್ಲ, ಸೇಲ್ ಆಗುತ್ತೆ ಅಂತ ಹೇಳಿದರೆ ನಾವು ಮನ್ಸ್ ಮಾಡಿರೋದು ಒಂದು ವಾರದಿಂದ.
ಹ್ಮ್ ಹ್ಮ್ ಹ್ಮ್. ನೋಡಿ, ಈ ಜಾಗ ನಿಮ್ಗೆ ನೀವು ಬಹಳ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ತಗೊಂಡಿರೋದು,
ಖಂಡಿತ.
ಬಹಳ ಇಷ್ಟಪಟ್ಟು ತಗೊಂಡಿರೋದು.
ಹೌದು ಗುರುಜಿ.
ಈ ಜಾಗ ನಿಮ್ಗೆ ಋಣಾನುಬಂಧ ಬಂದಿರೋಂಥದ್ದು,
ಹಾ ಹಾ
ಅರ್ಥ ಆಗ್ತಿದ್ಯಾ?
ಹಾ, ಆಗ್ತಿದೆ ಗುರುಜಿ.
ಸೊ ಈ ಜಾಗನ ಮಾರೋದಕ್ಕೆ ಮೊದಲು ಈ ಜಾಗದ ಒಂದ್ ಸ್ವಲ್ಪ ಮಣ್ಣು
ಹಾ. ಹೋ.
ತಗೊಂಡು ಮನೆಯಲ್ಲಿ ಇಟ್ಕೊಂಡು ಆ ಒಂದು ಮಣ್ಣಿಗೆ ಒಂದಿಷ್ಟು ಧೂಪ ದೀಪ ತೋರಿಸಿ ನೈವೇದ್ಯ ಮಾಡಿ ಭೂದೀಪ ದೇವಿ ಅಂತ ಹೇಳಿ, ಭೂದೇವಿ ಅಂತ ಹೇಳಿ ಆ ದೇವಿಗೆ ಪೂಜೆ ಮಾಡಿ.
ಹ್ಮ್ ಹ್ಮ್ ಹ್ಮ್. ಸರಿ ಗುರುಜಿ.
ಪೂಜೆ ಮಾಡಿ ಮತ್ತೆ ಅದೇ ಮಣ್ಣನ್ನ ತಗೊಂಡು ಒಂದು ಪ್ಯಾಕೆಟ್ ಅಲ್ಲಿ, ಒಂದು ಪೇಪರ್ ಅಲ್ಲಿ ಎಂದ್ರಲ್ಲಾದ್ರೂ ಪ್ಯಾಕ್ ಮಾಡಿ ಅದು ತಲೆ ಕೆಳಗಿಟ್ಕೊಂಡು ಮಲ್ಕೊಳ್ಳಿ.
ಹ್ಮ್. ಹಾ. ಸರಿ ಗುರುಜಿ.
ಆ ಜಾಗ ಇಟ್ಕೋಬೇಕಾ, ಮಾರ್ಬೇಕಾ, ಅಥವಾ ಜಾಗ ಯಾವಾಗ ಸೇಲ್ ಆಗುತ್ತೆ, ಸೇಲ್ ಆಗುತ್ತಾ ಇಲ್ವಾ, ಆ ದೇವಿನೇ ನಿಮ್ಗೆ ಕನ್ಸಲ್ಲಿ ತೋರಿಸ್ತಾರೆ. ಯಾಕೆ ಅಂದ್ರೆ ಈ ಜಾಗ ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳ್ತಿದೆ ನನಗೆ.
ಹಾ ಹಾ.
ಅರ್ಥ ಆಗ್ತಿದ್ಯಾ?
ಆಗ್ತಿದೆ ಗುರುಜಿ.
ಹಾ, ಈ ಜಾಗ ನಿಮ್ಮನ್ನ ಬಿಡೋದಿಲ್ವಂತೆ.
ಅಂದ್ರೆ ನಾವ್ ಇನ್ನೊಂದು ಪ್ರಾಪರ್ಟಿ ನೋಡಿದೀವಿ ಗುರುಜಿ ಬೆಂಗಳೂರಲ್ಲಿ.
ಹಾ
ಅದು ಇವಾಗ ಅದು ಮಾತುಕತೆ ಇಲ್ಲ, ಅದ್ ಮಾರಿ ಇದನ್ನ ತಗೊಳ್ಳೋಣ ಅಂತ, ಸಾಲ ಮಾಡಿ ಮಾರ್ಬಾರ್ದು ಅಂತ.
ಹಾ, ನನ್ಗದು ಗೊತ್ತಾಗ್ತಿದೆ. ಆದ್ರೆ ದೇವಿ ಹತ್ರ ನೀವೇ ಮಾತಾಡಿ, ನಾನ್ ನಿಮ್ಗೆ ಐಡಿಯಾ ಕೊಟ್ಟಿದ್ದೀನಿ.
ಹಾ. ಓಕೆ ಗುರುಜಿ.
ಒಳ್ಳೇದಾಗ್ಲಿ ನಿಮ್ಗೆ.